ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ವಿಷ್ಣು ರೂಪಾಯ ನಮಃ ಶಿವಾಯ. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಸ್ನೇಹಿತರೆ, ಈ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ತುಂಬ ಉಪಯುಕ್ತಕರವಾಗಿರ್ತಕ್ಕಂತಹ ಮಾಹಿತಿ ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ತಿಂಗಳಿನ ಮೇಷರಾಶಿ ಮತ್ತು ವೃಶ್ಚಿಕ ರಾಶಿಯವರ ಮಾಸ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುನ್ನ ಈ ತಿಂಗಳು ಯಾವ ಯಾವ ಗ್ರಹಗಳು ಯಾವ ಯಾವ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ ಅಂತ ನೋಡೋಣ. ರಾಹುವು ಮೀನರಾಶಿಯಲ್ಲಿ ಸಂಚಾರ, ಕೇತು ಕನ್ಯಾ ರಾಶಿಯಲ್ಲಿ ಸಂಚಾರ, ಶನಿ ವಕ್ರ ಮಾರ್ಗದಲ್ಲಿ ಕುಂಭರಾಶಿಯಲ್ಲಿ ಸಂಚಾರ, ಗುರು ವೃಷಭ ರಾಶಿಯಲ್ಲಿ ಸಂಚಾರ, ಕುಜ ಆಗಸ್ಟ್ ಇಪ್ಪತ್ತಾರನೇ ತಾರೀಕಿನ ತನಕ ವೃಷಭ ರಾಶಿಯಲ್ಲಿ ಸಂಚಾರ, ನಂತರ ಮಿಥುನ ರಾಶಿಯಲ್ಲಿ ಸಂಚಾರ, ಸೂರ್ಯ ಆಗಸ್ಟ್ ಹದಿನಾರನೇ ತಾರೀಕಿನ ತನಕ ಕರ್ಕಾಟಕ ರಾಶಿಯಲ್ಲಿ ಸಂಚಾರ, ನಂತರ ಸಿಂಹ ರಾಶಿಯಲ್ಲಿ ಸಂಚಾರ, ಶುಕ್ರ ಆಗಸ್ಟ್ ಇಪ್ಪತ್ತೈದನೇ ತಾರೀಕಿನ ತನಕ ಸಿಂಹ ರಾಶಿಯಲ್ಲಿ ಸಂಚಾರ, ನಂತರ ಕನ್ಯಾ ರಾಶಿಯಲ್ಲಿ ಸಂಚಾರ. ಈ ಎಲ್ಲ ಒಂದು ಗ್ರಹ ಸಂಚಾರ ರೀತ್ಯ ಮೇಷ ರಾಶಿಯವರಿಗೆ ಈ ತಿಂಗಳು ಯಾವ ಒಂದು ಫಲಿತಾಂಶಗಳು, ಯಾವ ತರಹದ ಒಂದು ಫಲಿತಾಂಶಗಳು ಕಾದಿದೆ ಅಂತ ನೋಡೋಣ. ಮೊದಲನೇದಾಗಿ ಮೇಷರಾಶಿಯವರಿಗೆ ಈ ತಿಂಗಳಿನಲ್ಲಿ ಯಾವ ಗ್ರಹಗಳು ಶುಭ ಫಲಿತಾಂಶಗಳನ್ನು ಕೊಡ್ತಾ ಇದ್ದಾರೆ ಅಂತ ನೋಡೋದೇ ಆದರೆ, ಮೇಷರಾಶಿಯವರಿಗೆ ದ್ವಿತೀಯ ಸ್ಥಾನದಲ್ಲಿ ಇರ್ತಕ್ಕಂತಹ ಈ ಒಂದು ಗುರುಗ್ರಹ, ನಂತರ ಸೂರ್ಯ, ನಂತರ ಶುಕ್ರ, ಶನಿ, ಕೇತು ಇಷ್ಟು ಗ್ರಹಗಳು ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ಮೇಷರಾಶಿಯವರಿಗೆ ಸಂಪೂರ್ಣವಾಗಿ ಗುರುಬಲ ಅನ್ನೋದು ಇದೆ. ಇಲ್ಲಿ ಕುಜ ದ್ವಿತೀಯ ಸ್ಥಾನದಲ್ಲಿ ದ್ವಿತೀಯ ಸ್ಥಾನದಲ್ಲಿ ಕುತ್ಕೊಂಡಿರ್ತಕ್ಕಂಥದ್ದು, ಗುರುಗ್ರಹದ ಜೊತೆ ಕುತ್ಕೊಂಡಿರ್ತಕ್ಕಂಥದ್ದು. ಸ್ವಲ್ಪ ಈ ಒಂದು ಮೇಷರಾಶಿಯವರಿಗೆ ಆಕಸ್ಮಿಕ ಪ್ರಯಾಣಗಳಾಗಿರಬಹುದು, ಅಥವಾ ಆಸ್ತಿಯ ಒಂದು ವಿಚಾರದಲ್ಲಿ ಯಾವುದಾದ್ರೂ ಒಂದು ಪ್ರಾಪರ್ಟಿ ವಿಚಾರದಲ್ಲಿ ನಿಮಗೆ ಸಡನ್ನಾಗಿ ಒಳ್ಳೆಯದಾಗ್ತಕ್ಕಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರುತ್ತೆ. ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ, ಅಥವಾ ಕುಟುಂಬದಲ್ಲಿ ನಿಮಗೆ ಯಾವುದಾದ್ರೂ ಒಂದು ಫಂಕ್ಷನ್ ಆಗ್ತಾ ಇರ್ಬೋದು, ಅಥವಾ ಕುಟುಂಬದ ಒಂದು ವಿಚಾರದಲ್ಲಿ ನಿಮಗೇನಾದರೂ ಒಂದು ಸಿಹಿ ಸುದ್ದಿ ಸಿಗ್ತಕ್ಕಂತಹ ಸಾಧ್ಯತೆಗಳು ಕೂಡ ನಿಮಗೆ ಇಲ್ಲಿ ಕಂಡು ಬರ್ತಾ ಇರುತ್ತೆ. ಕುಜ ಅಷ್ಟಮ ಸ್ಥಾನವನ್ನು ನೋಡುತ್ತಾ ಇರೋದ್ರಿಂದ, ಅಷ್ಟಮಾಧಿಪತಿ ಕೂಡ ಆಗಿರೋದ್ರಿಂದ ಆಕಸ್ಮಿಕ ಧನಪ್ರಾಪ್ತಿಯ ಒಂದು ಯೋಗನು ಕೂಡ ಈ ಒಂದು ಮೇಷರಾಶಿಯವರಿಗೆ ಕಂಡು ಬರ್ತಾ ಇರುತ್ತೆ. ನಿಮ್ಮ ಮಾತಿನ ಒಂದು ಚಕಮಕಿಯಿಂದ ಇತರರನ್ನ ಆಕರ್ಷಣೆ ಮಾಡ್ಕೊತಾ ಹೋಗ್ತೀರಾ. ಯಾಕಂದರೆ ದ್ವಿತೀಯ ಸ್ಥಾನದಲ್ಲಿ ಗುರುವಿನ ಸಂಚಾರ ಆಗ್ತಾ ಇರೋದ್ರಿಂದ ನಿಮ್ಮ ಒಂದು ಮಾತು ಬೇರೆಯವರಿಗೆ ಇಷ್ಟ ಆಗ್ತಕ್ಕಂಥದ್ದು, ಸಂಘದಲ್ಲಿ ಗೌರವ, ಮರ್ಯಾದ ಅಥವಾ ಕೀರ್ತಿ ಹೆಚ್ಚಾಗ್ತಕ್ಕಂತಹ ಸಾಧ್ಯತೆ. ಉದ್ಯೋಗದ ಒಂದು ವಿಚಾರದಲ್ಲೂ ಕೂಡ ನಿಮಗೆ ಅತ್ಯುನ್ನತ ಒಂದು ಒಳ್ಳೆಯ ಪದವಿ ಸಿಗ್ತಕ್ಕಂತಹ ಸಾಧ್ಯತೆಗಳು ಕಂಡುಬರ್ತಾ ಇರುತ್ತೆ.
ಸ್ವಲ್ಪ ಇಲ್ಲಿ ಏನಾಗುತ್ತೆ ಅಂತಂದರೆ, ಯಾರಿಗಾದರೂ ಅರ್ಧ ಒಂದು ತಲೆನೋವೇನಾದರೂ ಇದ್ದ ಪಕ್ಷದಲ್ಲಿ ಅವರಿಗೆ ಇಲ್ಲಿ ಗುಣಮುಖ ಆಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಇಲ್ಲಿ ನಿಮಗೆ ಕಂಡು ಬರ್ತಾ ಇರುತ್ತೆ. ಮತ್ತು ಸುಭೋಜನ, ಒಳ್ಳೆಯ ಒಳ್ಳೆಯ ಭೋಜನಗಳನ್ನು ಕೂಡ ಸವಿತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ನೆಕ್ಸ್ಟು ನಾನು ಆಗಲೇ ಹೇಳಿದೆ, ಆರೋಗ್ಯದ ವಿಚಾರದಲ್ಲೂ ಕೂಡ ಹೆಚ್ಚಿನ ಬಾಧೆ ಏನು ಇರೋದಿಲ್ಲ ನಿಮಗೆ. ಒಳ್ಳೆಯ ಒಳ್ಳೆಯ ಭೋಜನ ಅಂತಲೂ ನಾನು ಹೇಳ್ತಾ ಇದ್ದೀನಿ. ನೆಕ್ಸ್ಟು ಫಂಕ್ಷನ್ಗಳು ಆಗ್ತಕ್ಕಂಥದ್ದು, ಪ್ರಯಾಣಗಳಲ್ಲಿ ನಿಮಗೆ ಒಳ್ಳೆಯದಾಗ್ತಕ್ಕಂಥದ್ದು, ಸುಖಕರವಾಗಿರ್ತಕ್ಕಂತಹ ಪ್ರಯಾಣ ಆಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಈ ಒಂದು ಮೇಷರಾಶಿಯವರಿಗೆ ಕಂಡು ಬರ್ತಾ ಇರುತ್ತೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಮೇಷರಾಶಿಯವರಿಗೆ ಅಷ್ಟೊಂದು ಒಂದು ತೊಂದರೆಗಳೇನು ಕಾಣಿಸ್ತಾ ಇಲ್ಲ. ಇಲ್ಲಿ ಆಕಸ್ಮಿಕ ಧನಪ್ರಾಪ್ತಿ ಕೂಡ ಇರುತ್ತೆ. ಆಕಸ್ಮಿಕವಾಗಿ ನಿಮಗೆ ಒಂದು ಕಾಂಟ್ರಾಕ್ಟ್ ಆಗಿರ್ಬೋದು, ಯಾವುದೋ ಒಂದು ಕಾಂಟ್ರಾಕ್ಟ್ ಕೈ ಹಾಕಿರ್ತೀರಾ, ಸೊ ಅಂಥವ್ರಿಗೆ ಒಳ್ಳೇದಾಗ್ತಕ್ಕಂಥದ್ದು. ರಾಜಕೀಯದಲ್ಲಿ ಕ್ಷ ರಾಜಕೀಯ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರಿಗೆ ಒಳ್ಳೆಯದಾಗ್ತಕ್ಕಂತಹ ಸಾಧ್ಯತೆಗಳು, ಈ ಥರ ಸ್ವಲ್ಪ ಒಳ್ಳೆಯದು ಆಗ್ತಕ್ಕಂತಹ ಸಾಧ್ಯತೆ. ಸರ್ಕಾರಿ ಕೆಲಸದಲ್ಲಿ ಇರ್ತಕ್ಕಂಥವ್ರಿಗೆ ಒಂದು ಪ್ರಮೋಷನ್ ಆಗಿರ್ಬೋದು, ಇನ್ಕ್ರಿಮೆಂಟ್ ಆಗಿರ್ಬೋದು ಸಿಗ್ತಕ್ಕಂತಹ ಸಾಧ್ಯತೆಗಳು, ಅಥವಾ ಪ್ರೈವೇಟ್ ಜಾಬ್ನಲ್ಲಿ ಅಥವಾ ಈ ಒಂದು ಕೆಲಸ ಹುಡುಕ್ತಾ ಇರ್ತಕ್ಕಂಥವ್ರಿಗೂ ಕೂಡ ಒಳ್ಳೆಯ ಸಫಲತೆ ಸಿಗ್ತಕ್ಕಂತಹ ಸಾಧ್ಯತೆಗಳು. ಮದುವೆ ಆಗದೇ ಇರ್ತಕ್ಕಂಥವ್ರಿಗೆ ಕಂಕಣದ ಭಾಗ್ಯ ಬರ್ತಕ್ಕಂತಹ ಸಾಧ್ಯತೆ ಈ ಒಂದು ಮೇಷರಾಶಿಯವರಿಗೆ ಈ ತಿಂಗಳಿನಲ್ಲಿ ಕಂಡು ಬರ್ತಾ ಇರುತ್ತೆ ಅಂತ ಹೇಳ್ಬಹುದು. ಈ ಒಂದು ಅಂದರೆ ಈ ಒಟ್ಟಾರೆ ಆಗಸ್ಟ್ ತಿಂಗಳಿನಲ್ಲಿ ಹೆಚ್ಚಿನ ಬಾಧೆ ಅಂತೂ ಇರೋದಿಲ್ಲ ಮೇಷರಾಶಿಯವರಿಗೆ. ತುಂಬ ಉತ್ತಮವಾಗಿರ್ತಕ್ಕಂತಹ ಸಮಯ ಇದಾಗಿರುತ್ತೆ. ಈ ಮೇಷರಾಶಿಯವರು ಮಾಡಬೇಕಾಗಿರೋ ಕೆಲಸ, ಪ್ರತಿನಿತ್ಯ ಈ ಒಂದು ಸೂರ್ಯನಿಗೆ ಅರ್ಘ್ಯ ಕೊಟ್ಬಿಟ್ಟು ಆದಿತ್ಯ ಹೃದಯ ಸ್ತೋತ್ರ ಪಾರಾಯಣವನ್ನು ಮಾಡ್ಕೊಳ್ತಾ ಇರಿ. ಹಾಗೂ ದ್ವಿತೀಯ ಸ್ಥಾನದಲ್ಲಿ ಕುಜನ ಒಂದು ಸಂಪರ್ಕ ನಡೀತಾ ಇರೋದ್ರಿಂದ ಸ್ವಲ್ಪ ಸುಬ್ರಹ್ಮಣ್ಯನ ಆರಾಧನೆ, ಗಂಡ ಹೆಂಡತಿ ಹೆಚ್ಚಾಗಿ ಸುಬ್ರಹ್ಮಣ್ಯ ಆ ಒಂದು ಆರಾಧನೆಯನ್ನು ದೇವಸ್ಥಾನಕ್ಕೆ ಹೋಗೋದು, ಆ ಥರ ಈ ಥರ ಮಾಡ್ಕೊತಾ ಬನ್ನಿ. ನೆಕ್ಸ್ಟು ನೀವು ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂತಂದರೆ, ಇಲ್ಲಿ ಮುಖ್ಯವಾಗಿ ಕಾಲಭೈರವೇಶ್ವರ ಆರಾಧನೆ ಅಥವಾ ಈ ಒಂದು ವೃದ್ಧ ಆಶ್ರಮಕ್ಕೆ ಹೋಗ್ಬಿಟ್ಟು ಬೆಡ್ಶೀಟ್ಗಳನ್ನು ವಿತರಣೆ ಮಾಡ್ಕೊಳೋದಕ್ಕೆ ಪ್ರಯತ್ನ ಪಡಿ. ಈ ತಿಂಗಳು ತುಂಬ ಒಳ್ಳೆಯದಾಗ್ತಾ ಹೋಗುತ್ತೆ. ಮುಂದಿನ ರಾಶಿ VRUSCHIKA ರಾಶಿ. ಈ ಒಂದು VRUSCHIKA ರಾಶಿಯವರಿಗೆ ಈ ತಿಂಗಳು ಯಾವ ಗ್ರಹಗಳು ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ ಅಂತ ನೋಡೋದಾದರೆ, ಸಪ್ತಮದಲ್ಲಿರ್ತಕ್ಕಂತಹ ಗುರು, ನಂತರ ನಮಗೆ ಚತುರ್ಥ ಸ್ಥಾನದಲ್ಲಿ ವಕ್ರಿ ಶನಿ, ದಶಮ ಸೂರ್ಯ, ಆಮೇಲೆ ದಶಮ ಶುಕ್ರ, ಲಾಭ ಕೇತು, ಇಷ್ಟು ಗ್ರಹಗಳ ಶುಭ ಫಲಿತಾಂಶಗಳು ನಿಮಗೆ ಕಾದಿದೆ ಸ್ನೇಹಿತರೆ. VRUSCHIKA ರಾಶಿಯವರಿಗೆ ಮೊದಲನೇದಾಗಿ ಹೇಳಬೇಕಂತಂದರೆ, ಪ್ರಾಪರ್ಟಿ ವಿಚಾರದಲ್ಲಿ ಇಷ್ಟು ದಿನ ನಾವು ಮನೆ ತಗೋಬೇಕು ಅಥವಾ ಸೈಟ್ ತಗೋಬೇಕು ಅಥವಾ ಒಂದು ಯಾವುದಾದ್ರೂ ಒಂದು ಜಮೀನು ಕೆಲಸದಲ್ಲಿ ನಮಗೆ ರಿಜಿಸ್ಟ್ರೇಷನ್ ಇನ್ನೂ ಆಗಿಲ್ಲ, ಅಥವಾ ಈ ಒಂದು ಹಳೇದು ನಾವು ಮನೆ ನಾವು ರಿಪೇರಿ ಮಾಡಿಸ್ಬೇಕು, ಈ ಥರ ಏನಾದರೂ ನೀವು ಅಂದ್ಕೊತಾ ಇರ್ತೀರಲ್ಲ, ಅದು ಈ ತಿಂಗಳು ನಿಮಗೆ ಸಫಲತೆ ಸಿಗ್ತಾ ಹೋಗುತ್ತೆ. ಅಂದರೆ ಜಮೀನು ಕೈಯಲ್ಲಿ ಜಮೀನು ಕೆಲಸಕ್ಕೆ ಕೈ ಹಾಕಿರ್ತಕ್ಕಂಥವ್ರಾಗಿರ್ಬೋದು, ಸೈಟ್ ತೊಗೋಬೇಕು ಅಂತ ಅಂದ್ಕೊಂಡಿರೋರಾಗಿರ್ಬೋದು, ಸೊ ಅಥವಾ ಮನೆ ತೊಗೋಬೇಕು ಅಂತ ಅಂದ್ಕೊಂಡಿರೋ ಒಂದು ಆಸೆ ನನಸಾಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಮಾನಸಿಕ ಒಂದು ಪ್ರಶಾಂತತೆ ಸಿಗ್ತಾ ಹೋಗುತ್ತೆ. ದೂರ ಪ್ರಯಾಣ, ತೀರ್ಥಕ್ಷೇತ್ರಗಳ ದರ್ಶನ ಕೂಡ ಮಾಡ್ಕೊಳ್ತಕ್ಕಂತಹ ಸಾಧ್ಯತೆ, ಬಹು ದಿನದ ಒಂದು ಪೂಜಾ ಕಾರ್ಯಕ್ರಮ ಕೂಡ ಈ ತಿಂಗಳಿನಲ್ಲಿ ನೆರವೇರ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ದಶಮ ಸೂರ್ಯ ಬಂದಿರೋದ್ರಿಂದ ಈ ಒಂದು ಹೊಸ ಹೊಸ ಮಿತ್ರರು ಅಥವಾ ಒಳ್ಳೆಯ ವ್ಯಕ್ತಿಗಳ ಜೊತೆ, ಪ್ರಮುಖ ವ್ಯಕ್ತಿಗಳ ಜೊತೆ ಭೇಟಿ ಆಗ್ತಕ್ಕಂಥದ್ದು, ಅವರ ಜೊತೆ ಒಂದು ಸ್ನೇಹ ಬಾಂಧವ್ಯ ಹೆಚ್ಚಾಗ್ತಕ್ಕಂಥದ್ದು, ಹೊಸ ಹೊಸ ಸ್ನೇಹಿತರ ಪರಿಚಯ ಆಗ್ತಕ್ಕಂಥದ್ದು, ಅವರಿಂದ ನಮಗೇನಾದರೂ ಒಂದು ಒಳ್ಳೆಯದಾಗ್ತಕ್ಕಂತಹ ಸಾಧ್ಯತೆ, ಈ ತರಹದ ಸನ್ನಿವೇಶಗಳು ಹೆಚ್ಚಾಗಿ ವೃಶ್ಚಿಕ ರಾಶಿಯವರಿಗೆ ಕಂಡು ಬರ್ತಾ ಇರುತ್ತೆ. ಆದರೆ ಚಿಕ್ಕ ಪುಟ್ಟ ಈ ಒಂದು ಗಂಡ ಹೆಂಡತಿಯರಲ್ಲಿ ಚಿಕ್ಕ ಪುಟ್ಟ ಭಿನ್ನಾಭಿಪ್ರಾಯಗಳು ಇರ್ತಕ್ಕಂತಹ ಸಾಧ್ಯತೆಯೂ ಕೂಡ ಕಂಡು ಬರ್ತಾ ಇರುತ್ತೆ. ಆಮೇಲೆ ಈ ಒಂದು ವೃಶ್ಚಿಕ ರಾಶಿಯವರಿಗೆ ಆಗಸ್ಟ್ ಇಪ್ಪತ್ತಾರನೇ ತಾರೀಕಿನಿಂದ ಅಷ್ಟಮ ಕುಜ ಹೋಗ್ತಾರೆ, ಅಷ್ಟಮ ಸ್ಥಾನಕ್ಕೆ ಕುಜ ಹೋಗ್ಬಿಡ್ತಾರೆ. ಆಗಸ್ಟ್ ಇಪ್ಪತ್ತೈದನೇ ತಾರೀಕಿನ ತನಕ ಏನು ಹೆಚ್ಚಾಗಿ ತೊಂದರೆಗಳು ಕಾಣಿಸ್ತಾ ಇರೋದಿಲ್ಲ. ಆದರೆ ಯಾವಾಗ ಅಷ್ಟಮ ಸ್ಥಾನಕ್ಕೆ ಹೋಗ್ತಾರೋ ಶರೀರಕ್ಕೆ ಏನಾದರೂ ತೊಂದರೆ ಆಗ್ತಕ್ಕಂಥದ್ದು, ತಸ್ಮಾತ್ ಜಾಗ್ರತೆ ಆಗಿರಬೇಕು. ಆದಷ್ಟು ಗಾಬರಿ ಮಾಡ್ಕೊಳೋದಕ್ಕೆ ಹೋಗಬೇಡಿ, ಡ್ರೈವಿಂಗ್ ಮಾಡಬೇಕಾದ್ರೆ ಹುಷಾರಾಗಿರಿ. ಆಮೇಲೆ ಮಾತಾಡಬೇಕಾದ್ರೂ ಕೂಡ ಹುಷಾರಾಗಿ ಮಾತಾಡೋದಕ್ಕೆ ಪ್ರಯತ್ನ ಪಡಿ. ನ ಓಡಾಡಬೇಕಾದ್ರೂ ಅಷ್ಟೇ ಕೆಳಗಡೆ ಬೀಳ್ತಕ್ಕಂತಹ ಸಾಧ್ಯತೆಗಳು ಕಂಡು ಕೂಡ ಕಂಡು ಬರ್ತಾ ಇರುತ್ತೆ. ಸೊ ಈ ಥರ ಏನಾದರೂ ಒಂದು ಮೈ ಕೈ ಅಂದರೆ ಮೈ ಕೈಗೆ ಏನಾದರೂ ಚಿಕ್ಕದಾಗಿ ಗಾಯ ಆಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಅಥವಾ ಎಕ್ಸೆಸ್ ಆಫ್ ಹೀಟ್ ಆಗ್ ಆಗ್ತಕ್ಕಂಥದ್ದು, ಬಾಯಿಯ ಒಂದು ನೋವು ಉಂಟಾಗ್ತಕ್ಕಂಥದ್ದು, ಅಲ್ಲಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಚಿಕ್ಕದಾಗಿ ಏನಾದರೂ ನೋವು ಉಂಟಾಗ್ತಕ್ಕಂಥ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಆಮೇಲೆ ಪಂಚಮ ಸ್ಥಾನದಲ್ಲಿ ರಾಹುವಿನ ಸಂಚಾರ, ಅತಿ ಆಸೆ ಬೇಡ, ಜಾಸ್ತಿ ಏನೇನೋ ಯೋಚನೆಗಳು ಬರ್ತಾ ಇರುತ್ತೆ. ನಾನು ಅಷ್ಟು ಸಂಪಾದನೆ ಮಾಡಿಬಿಡ್ಬೇಕು, ಇಷ್ಟು ಸಂಪಾದನೆ ಮಾಡಬೇಕು, ಅತಿ ಆಸೆ ಅಂತ ಹೇಳ್ತೀವಲ್ವ, ಏನಾದರೂ ಓವರ್ ಕಾನ್ಫಿಡೆನ್ಸ್ ಆಗಿ ಹೋಗ್ತಕ್ಕಂತಹ ಸಾಧ್ಯತೆ. ಆಮೇಲೆ ಸ್ತ್ರೀಯರಿಂದನೂ ಕೂಡ ಆಗಸ್ಟ್ ಇಪ್ಪತ್ತಾರನೇ ತಾರೀಕಿನಿಂದ ಶುಕ್ರ ನೀಚ ಸ್ಥಾನಕ್ಕೆ ಹೋಗ್ತಾರೆ. ಸ್ತ್ರೀಯರಿಂದ ಮೋಸ ಹೋಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಹುಷಾರಾಗಿರೋದಕ್ಕೆ ಪ್ರಯತ್ನ ಪಡಿ. ವೃಶ್ಚಿಕ ರಾಶಿಯವರು ತಪ್ಪದೇ ಮಾಡಬೇಕಾದ ಕೆಲಸ ಏನಪ್ಪ ಅಂತಂದರೆ ಶುಕ್ರ ಗ್ರಹ ಒಂದು ಆರಾಧನೆಯನ್ನು ಮಾಡ್ಕೊಳ್ಳಿ. ಆ ಥರ ಅಂದರೆ ಈ ಒಂದು ಅವರೆಕಾಳನ್ನು ನೆನೆ ಹಾಕ್ಬಿಟ್ಟು ಗುರುವಾರ ಸಾಯಂಕಾಲ, ಶುಕ್ರವಾರ ಬೆಳಗ್ಗೆ ಬೆಲ್ಲ ಮಿಶ್ರಣ ಮಾಡಿ ಹಸುಗಳಿಗೆ ತಿನ್ನಿಸ್ತಾ ಬನ್ನಿ. ಆಮೇಲೆ ಈ ಒಂದು ಕರಿ ಉದ್ದಿನ ಬೇಳೆಯನ್ನು ನೆನೆ ಹಾಕ್ಬಿಟ್ಟು ಶುಕ್ರವಾರ ಸಾಯಂಕಾಲ, ಶನಿವಾರ ದಿನ ಈ ಒಂದು ಹಸುಗೆ ಬೆಲ್ಲದ ಒಂದು ಜೊತೆ ಮಿಶ್ರಣ ಮಾಡಿಬಿಟ್ಟು ತಿನ್ನಿಸೋದಕ್ಕೆ ಪ್ರಯತ್ನ ಪಡಿ. ಪಂಚಮ ಸ್ಥಾನದಲ್ಲಿರ್ತಕ್ಕಂತಹ ರಾಹು ದೋಷ ನಿವಾರಣೆ ಆಗಲಿ, ಗೋಚಾರದಲ್ಲಿರ್ತಕ್ಕಂತಹ ಪಂಚಮ ಸ್ಥಾನದ ಒಂದು ರಾಹುವಿನ ದೋಷ ಕಡಿಮೆ ಆಗಲಿ ಅಂತ ಕೇಳ್ಕೊಂಡ್ಬಿಟ್ಟು ಹಸುಗೆ ತಿನ್ನಿಸೋದಕ್ಕೆ ಪ್ರಯತ್ನ ಪಡಿ. ಕಾಳಿಕಾ ದೇವಿಗೆ ಹೆಚ್ಚಾಗಿ ಕೆಂಪು ಹೂವುಗಳನ್ನು ಕೊಡೋದಕ್ಕೆ ಪ್ರಯತ್ನ ಪಡಿ. ಆಮೇಲೆ ಈ ಒಂದು ಈಶ್ವರನ ಆರಾಧನೆ ಅಥವಾ ಹನುಮಾನ್ ಚಾಲೀಸ ಪಠನೆ ತುಂಬ ಶ್ರೇಯಸ್ಸು ಸಿಗ್ತಾ ಹೋಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು.